Johnny, Johnny, Papa. Eating sugar, no Papa.
ನಮ್ಮಪ್ಪ ನನ್ನ ಮಧುನ ಇಬ್ಬರೂ ಕರ್ಕೊಬರೋರು. ನಮ್ಮದು ಮೂಲ ದೇವರು. ಹಲೋ ಎಲ್ಲರಿಗೂ ನಮಸ್ಕಾರ, welcome back to Madangowda YouTube channel. Guys, ನನ್ನ ಕಾರ್ ನೋಡಿ ಯಾವ ಮಟ್ಟಕ್ಕೆ ಗಲೀಜಾಗಿದೆ. ಇದು ಎರಡನೇ ಸರ್ವಿಸ್ ಮಾಡ್ಸೋಣ ಅಂತ ತಗೋಗ್ತಾ ಗಾಡಿ. ಆಗಲೇ 20,000 ಕಿಲೋಮೀಟರ್ ಓಡಿದೆ. ಓ ಮೈ ಗಾಡ್, ವೆಯ್ಟ್, ಇದು ಹೆಂಗಪ್ಪ ಎಳೆಯೋದು? ಫುಲ್ ಡೌನಲ್ಲಿ ನಿಂತೈತೆ ಗಾಡಿ. ಬಾ, 20,000 ಕಿಲೋಮೀಟ್ರ್ ಓಡಿದೆ ಗೈಸ್ ಗಾಡಿ. ಆಗಲೇ ಹತ್ತತ್ರ 8 ತಿಂಗಳಾಯಿತು. ಸೆಪ್ಟೆಂಬರ್ 10, 2024ರಲ್ಲಿ ತೊಗೊಂಡಿದ್ದು ಗಾಡಿ. ಬಟ್ ನೋಡಿ, 20,718 ಕಿಲೋಮೀಟ್ರ್ ಓಡಿದೆ. 700 ಕಿಲೋಮೀಟ್ರ್ ಜಾಸ್ತಿ ಓಡ್ಬಿಟ್ಟಿದೆ. ಸೊ ಏನಾರ ಪ್ರಾಬ್ಲಮ್ ಆಗಿಬಿಡುತ್ತೆ ಅಂತ ತೊಗೊಂಡೋಗಿ ಸರ್ವಿಸ್ ಕೊಡ್ತಾಯಿದ್ದೀನಿ. ಒಂದು ಫಂಕ್ಷನ್ ಇದೆ, ಒಂದು ಸ್ವಲ್ಪ ದೂರ ಹೋಗ್ಬೇಕಲ್ಲ, ಅದಕ್ಕೋಸ್ಕರ ಸರ್ವಿಸ್ ಮಾಡಿಸ್ಕೊಂಡು ಹೋದರೆ ಸೂಕ್ತ ಅಂತ ಹೋಗ್ತಾಯಿದ್ದೀನಿ. ಬನ್ನಿ. ಎಷ್ಟು ಗಾಡಿಗಳು ನಿಂತಿದೆ ನೋಡಿ ಗೈಸ್, ಬರೀ ತಾರ್ ತಾರ್ ರಾಕ್ಸ್. ನಮ್ಮ XUV 3XO ನನ್ನ ಗಾಡಿ ನೋಡಿ, ಮೇಲ್ಗಡೆಯಿಂದ ಕಾಯಿ ಬಿದ್ದು ಹೆಂಗಾಗಿದೆ. ಆ್ಯಂಡ್ ಇವೆರಡು ಫಾಗ್ ಲೈಟ್ ಚೇಂಜ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ, because throw ಕಡಿಮೆ ಇದೆ. ಮಳೆ ಟೈಮಲ್ಲಿ ಜಾಸ್ತಿ ಕಾಣಿಸಲ್ಲ ಲೈಟ್, ಅದಕ್ಕೋಸ್ಕರ ಯೋಚನೆ ಮಾಡ್ತಾಯಿದ್ದೀನಿ. ಈ ಕಾರಲ್ಲಿದೆ ನೋಡಿ ಫಾಗ್ ಲೈಟ್, ಆ ಥರ ಹಾಕ್ಸೋದಾ ಬೇಡವಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ನೋಡೋಣ, ಒಂದು ಆರನ್ ಒಂದು ಚೇಂಜ್ ಮಾಡಿಸ್ತಾಯಿದ್ದೀನಿ. ಸರ್ವಿಸ್ ಮಾಡಿಸ್ಕೊಂಡು ಸಂಜೆ ಕೊಡ್ತೀನಿ ಅಂತಂದಿದ್ದಾರೆ. ಆ್ಯಂಡ್ ಸಿಸ್ಟಮ್ ಬೇರೆ ಅಪ್ಡೇಟ್ ಮಾಡಿಸ್ಬೇಕು. ಸಿಸ್ಟಮ್ 6-6 ತಿಂಗಳಿಗೂ ಒಂದೊಂದು ಸಾಫ್ಟ್ವೇರಲ್ಲಿ ಅಪ್ಡೇಟ್ ಬರ್ತಾ ಇರುತ್ತೆ. ಸೊ ಅದನ್ನು ಚೇಂಜ್ ಮಾಡಿಸಿ ಸಿಸ್ಟಮಲ್ಲಿ ಅಪ್ಡೇಟ್ ಮಾಡಿಸ್ಬೇಕು. ಬೆಂಗಳೂರು ಫುಲ್ಲು ಮಳೆ. ನಮ್ಮಮ್ಮ ವಾಶ್ರೂಮ್ಗೆ ಹೋಗಿದ್ದಾರೆ. ಹಿಂಗೆ ಒಂದು ಪ್ರ್ಯಾಂಕ್ ಮಾಡೋಣ ಬನ್ನಿ, ಎದುರ್ಸೋಣ. ಹೆಂಗೆ ರಿಯಾಕ್ಟ್ ಮಾಡ್ತಾರೆ ನೋಡುವ. ಈತಮ್ಮ ಗಾಬರಿ ಅದ ಹೆಂಗೆ ಎದುರಿಸೋದು ಗೈಸ್, ಈ ಥರ ಎದುರಿಸ್ಬೇಕು ಅಮ್ದಿರ್ಗೆ, ಭಯ ಬೀಳುವಂಗೆ. ಅಪ್ಪ ನೋಡಿ ಹೆಂಗೆ ಹಚ್ಕೊಂಡಿದ್ದಾರೆ ಅಪ್ಪ ಕಲರ್ನ. ಹೋಗಿ ಸಲೂನಲ್ಲಿ ಹಾಕ್ಸ್ಕೊ ಅಂತ ಹೇಳ್ತೀನಿ, ಬಟ್ ಆದರೂ ಕೇಳಲ್ಲ. ಇಲ್ಲ 10 ರೂಪಾಯಿ ಹಾಕೋತೀನಿ, ಕಣ್ಣುರಿ ಅಂತೆ, ಕಣ್ಣು ಬರುತ್ತಂತೆ, ನರ್ಸು ಪೇನ್ ಆಗುತ್ತೆ ಅಂದ್ಬಿಟ್ಟು ಮನೇಲೇ ಒಂದು ಸ್ವಲ್ಪ ಹಾಕೋತಾರೆ. ಯಾರು ಹೇಳಿದ್ರು ಕೇಳಲ್ಲ, ನಮ್ಮ ಮಾತೆಲ್ಲ ಕೇಳೋಂಗಿದಾರಾ? ಅವ್ರದ್ದೇ ನಡೆಯುತ್ತೆ.
ಆಯಿತು, ಬಿರಿಯಾನಿ ತಿನ್ಕೊಂಬಂದ್ರಾ?
ಹಾಂ, ಸ್ಮೆಲ್ ಗೊತ್ತಾಯ್ತೈತಾ? ಗಮ್ ಅಂತೈತೆ.
ಮನೇಲಿ ಮಾಡಿರೋ ತಿನ್ಬೇಡ ನೀನು.
ಸ್ನಾನ ಮಾಡಕ್ ಬಿಸಿನೀರು ಬೇಕಾ?
ಎಷ್ಟೋ ದಿನ ಆದಮೇಲೆ 6 ಗಂಟೆಗೆ ಎದ್ದು ಡ್ರೈವಿಂಗ್ ಸೀಟ್ ಮೇಲೆ ಕೂತಿರೋದು. Because ಒಂದು ಮದುವೆ ಇದೆ, ಬೆಂಗಳೂರಿಂದ 100 ಕಿಲೋಮೀಟ್ರು. ಆ ಮದುವೆಗೆ ಹೋಗಲೇಬೇಕು. ಯಾಕೆ ಅಂತಂದರೆ ಸ್ನೇಹಿತ, ನಮ್ಮ ಅಮ್ಮನ ಫ್ರೆಂಡು, ನನ್ನ ಫ್ರೆಂಡ್ ಅವ್ರ ಅಮ್ಮ ನಮ್ಮ ಅಮ್ಮನ ಕ್ಲೋಸ್ ಫ್ರೆಂಡು, ನಮ್ಮ ಅಮ್ಮನ ಫ್ರೆಂಡ್ ಅವ್ರ ಮಗ ನನಗೆ ಕ್ಲೋಸ್ ಫ್ರೆಂಡು. ಸೊ ಈಗ ಹೋಗ್ತಾ ಇದೀವಿ, ನಾನು, ಲೋಹಿತಾ, ನಮ್ಮಮ್ಮ. ಅಮ್ಮನ್ ತೋರ್ಸೋ, ಬೆಳಗ್ಗೆ ಗ್ರೀನ್ ಸ್ಯಾರಿಲಿ ರೆಡಿ ಆಗೋರೆ.
ಆಯ್.
ನೋಡಿ
ಅದಕ್ಕೆ ಲೋಹಿತ ಬೇಕು ಅನ್ನೋದು.
ನಾನು ಹೇಳ್ದೇನೆ ಐ ಮಾಡ್ತಾವ್ರೆ. Very good, keep it up. ಹಂಗಂಗೆ ಫಾರ್ವರ್ಡ್ ಆಯ್ತಾವ್ರೆ. ನಮ್ಮ ಸುಮನ್ ಏನ್ ಮಾಡ್ತಾವ್ನೆ? ಹಾಯ್ ಸುಮನ್.
ಸುಮನ್.
ಹಾಯ್ ಮದನ್ ಬ್ರೋ, ಇಲ್ಲಿ ಇಲ್ಲಿ ಮಾತಾಡ್ಲಾ, ಕ್ಯಾಮ್ರಾ ಮಾತಾಡ್ಲಾ?
ಎಲ್ಲಾರ ಮಾತಾಡ್ಬೋದು, ನಿಮ್ ಇಷ್ಟ.
ಸರಿ.
ವೃತ್ತದಲ್ಲಿ ನೀವೇ ಇರೋದು, ಎಲ್ಲಿ ಬೇಕಾದ್ರೂ ಮಾತಾಡಿ.
ವೃತ್ತದಲ್ಲಿ.
ಹಾಯ್, how are you? ಹೆಂಗ್ ನಡೀತಿದೆ?
ಎಡಿಟಿಂಗ್ ನಡೀತಾ ಇದೆ.
ಎಡಿಟಿಂಗ್ ಮಾಡ್ತಾವ್ರೆ ನಮ್ಮ ಸುಮನ್ ಅವರು. ಈಗ ತಿರ್ಗಾ ವಾಪಸ್ ರಿಟರ್ನ್ ಬರ್ತೀರಾ ಇಲ್ಲ ಅಂತಂದ್ರೆ ಅಲ್ಲೇ ಉಳ್ಕೋತೀರಾ ನೀವು?
ಸೀದಾ ಅಲ್ಲಿಂದ ಅಲ್ಲೇ ಗಂಟು ಮೂಟೆ ಎತ್ಕೊಂಡ್ ಬಂದಿದೀವಿ, ಸೀದಾ ಹೊರಡೋದೆ.
ಡ್ರೈವ್ ಮಾಡ್ಕೊಂಡು ಈಗ ಲೊಕೇಶನ್ಗೆ ರೀಚ್ ಆಗಿದ್ದೀವಿ. ಏನಮ್ಮ ನಿದ್ದೆ ಮಾಡ್ದ ಒಂದು ರೌಂಡು?
ನಿದ್ದೆ ಮಾಡಿಲ್ಲ.
ನನ್ನ ಕ್ಲಾಸ್ಮೇಟ್ ಗೈಸ್ ಇವನು, ಮದುವೆ ಆಯ್ತಾರನು. ನಂದೇ ಯಾವಾಗ ಮಾಡ್ತೀಯ ಮದುವೆ?
ನೆಕ್ಸ್ಟ್ ವರ್ಷ.
ನೆಕ್ಸ್ಟ್ ವರ್ಷ.
ಎಲ್ಲ ಅಪೋಲೋ ಸ್ಕೂಲ್ ಕಡೆ ತುಂಡುಗಳು ಇವರೆಲ್ಲ.
ಅಮ್ಮ ಗ್ರೀನ್ಸ್ ಫೈನಲ್ 90s ಎರಾದಲ್ಲಿ ಯಾರ್ಯಾರು ಹುಟ್ಟಿದೀವಿ, ಈಗೆಲ್ಲ ಫೈನಲ್ ಸ್ಟೇಜು. ಇನ್ನೊಂದು ವರ್ಷ 2 ವರ್ಷದಲ್ಲೆಲ್ಲ ಮದುವೆ ಆಗ್ಬಿಟ್ಟು ಮಕ್ಳು ಮಾಡ್ಕೊಂಡು ಅಂತ ಆಡಿಸ್ಬೇಕು. ನೀನ್ ಯಾವಾಗ ಐತೆ ಅಣ್ಣ?
ಫಸ್ಟ್ ನೀವೆಲ್ಲ ಆಗೋಣ,
ಆಮೇಲೆ ನೋಡೋಣ ಅಂತೀಯಾ? ನೆಕ್ಸ್ಟ್ ನೆಕ್ಸ್ಟ್
ಯುಗಾದಿ. ಮಾರ್ಚು.
ಮಾರ್ಚ್. ಬಿಸಿಲು ಮುಖಕ್ಕೆ ಹೊಡಿತೈತೆ ಗೈಸ್. ವಿಟಮಿನ್ ಡಿ ತಗೊಂಡು ಎಷ್ಟೊಂದು ದಿನ ಆಗ್ಬಿಟ್ಟಿತ್ತು. ಬೆಳಗ್ಗೆ ಬೇಗ ಎದ್ದೇಳಲ್ವಲ್ಲ, ಇವತ್ತು ಅಪರೂಪಕ್ಕೆ ಎದ್ದು ಈ ಕಡೆಗೆ ಬಂದಿದ್ದೀವಿ. ಸೊ
ಹಿಡ್ತೀನಿ ಹಿಡ್ತೀನಿ ಹಿಡ್ತೀನಿ, ಗಂಟೆಗೆ ಹಾರನೇ ಹಾಕಿಲ್ಲ.
ಏನ್ ಆಂಗಲ್ ಗುರು ಕ್ಯಾಮ್ರಾ.
ನಿಧಾನ ಕುಡಿಯಪ್ಪ, ಚೆಲ್ಕೊಬೇಡ ಮೇಲೆಲ್ಲ. ಪೂರ್ತಿ ಪೂರ್ತಿ ಕುಡಿಯಬೇಕು. ಅವ್ರು ಮಾಡ್ತಾರೆ ರೆಡಿ ಇದೆ. ಇವ್ರಿಗೆಲ್ಲ ನಗರ ಹಿಡ್ಕೊಳ್ಳಿ, ಕುಡೀರಿ ಬೇಗ ಬೇಗ.
ಸರ್ಬತ್ತು.
ಏಲಕ್ಕಿ ಕಾಯಿ ಹಾಕಿದೆ ಗೊತ್ತಾ? ಗಮಗನವಲ್ವ, ಕುಡೀರಿ ಒಬ್ರು. ಸಾಕು ಕುಡಿದ್ರಾ?
ಹೊಸೆ ಕುಡಿಯೋ, ಫುಲ್ ಖಾಲಿ ಮಾಡ್ಬಿಟ್ಟು ಬಿಂಗೆ ಕೊಟ್ಟವ್ರೆ ಅನ್ಬಿಟ್ಟು. ಮದುವೆ ಆದ್ಮೇಲೆ ನಿದ್ದೆ ಮಾಡ್ತಾರಲ್ಲ ಗೈಸ್ ಇವನು ಯಾಕೋ. ಈಗ ಸೂರ್ಯನೇ ಕಾಣಿಸ್ತಾ ಇಲ್ಲ, ಆದ್ರೆ ಸೂರ್ಯ ನಮಸ್ಕಾರನ ಸೂರ್ಯ ಪೂಜೆ ಮಾಡಿಸ್ತಾವ್ರೆ. ಈಗ ನಾವು ಊಟ ಆಯ್ತು, ಊಟ ಆದ್ಮೇಲೆ ಈಗ ಹೊರಡುವ ಸಮಯ. ಇಲ್ಲಿಂದ ಆಲ್ಮೋಸ್ಟ್ ಒಂದು 3 ಕಿಲೋಮೀಟರ್ ದೂರ ಅಷ್ಟೇ ನಮ್ಮ ಮನೆ ದೇವರು ಚುಂಚನಗಿರಿ ದೇವರು, ಹೈವೇಲೇ ಇರೋದು ಚೌಟ್ರಿ ಇದು. ಸೊ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗೋಣ. ಇಷ್ಟು ದೂರ ಬಂದಿದ್ದೀವಲ್ಲ, ಇಷ್ಟು ದೂರ ಬಂದಾದ್ಮೇಲೆ ದೇವಸ್ಥಾನಕ್ಕೆ ಹೋಗದೆ ಹೋದ್ರೆ ಸರಿ ಇರಲ್ಲ ಅಂದ್ಬಿಟ್ಟು ನಮ್ಮ ಮನೆ ದೇವ್ರಿಗೆ ಹೋಗ್ಬಿಟ್ಟು ಹೊರಡ್ತೀವಿ. ಆ್ಯಂಡ್ ಇವರಿಬ್ರು ಈಗ ಅರಸೀಕೆರೆ ಹೋಗ್ತಾ ಇದ್ದಾರೆ. Bye bye.
Bye friends.
Bye Suman. Bag bag ಬುತ್ತಿ ಬೇಕು, ಬುತ್ತಿ ಇಲ್ಲ ಅಂದ್ರೆ ಕಷ್ಟ. ಈ ತರ ನೇಮ್ಗಳು ನನ್ನ ನೇಮ್ಗಳು ಯಾವಾಗಪ್ಪ ಬರೋದು?
ಯಪ್ಪ, ನನ್ ಮದುವೆ ಆಯ್ತದ ಇಲ್ವೋ ಲೋಹಿತ್ ಅಂತ ಐತೆ.
ಅಮ್ಮ ನೋಡಿ ಗೈಸ್, ದೇವಸ್ಥಾನದ ಒಳಗಡೆ ಚಪ್ಪಲಿ ಹಾಕೊಂಡು ಬರ್ತಾವ್ರೆ ಮರ್ತುಬಿಟ್ಟು. ಹಿಂಗೆ ಮರವು ಜಾಸ್ತಿ ನಮ್ಮ ಅಮ್ಮಂಗೆ. ವಯಸ್ಸು ಆಯ್ತಾಯ್ತಲ್ವಾ? ವಯಸ್ಸು ಆಯ್ತಾನಮ್ಮ ನಿನಗೆ?
ಹ್ಞೂ, ಆಯಿತು.
ಹಾಂ,
45.
40?
5.
ನಿನ್ನ ಜಾತ್ರೆಗಳು ಜಾಸ್ತಿ ಬರಲ್ಲ ತಾನೇ ಇಲ್ಲಿಗೆ?
ಹಾಂ, ಹ್ಞೂ, ಬಂದಿಲ್ಲ.
ಜಾತ್ರೆಗಳಿಗೆ ನಮ್ಮಪ್ಪ ನನ್ನ ಮಧುನ ಇಬ್ರು ಕರ್ಕೊಬರೋರು. ನಮ್ಮದು ಮೂಲ ದೇವರು ವೈದ್ಯನಾಥೇಶ್ವರ ಮದ್ದೂರಲ್ಲಿ ಇದೆಯಲ್ಲ ಆ ದೇವಸ್ಥಾನ. ಈ ದೇವರು ಮರ್ಬಿದ್ ದೇವ್ರಲ್ವಮ್ಮ?
ಹ್ಞೂ.
ಮರ್ಬಿದ್ ದೇವರು ಇದು ಆದಿಚುಂಚನಗಿರಿ. ಬಟ್ ನಾವು ಪೂಜೆ ಎಲ್ಲ ಮಾಡೋದು ಆದಿಚುಂಚನಗಿರಿಗೆ, because ನಮ್ಮ ಮನೆ ದೇವರು ಕೂಡ ಆದಿಚುಂಚನಗಿರಿ. ಬಂದಿದ್ದೀನಿ, ಎಷ್ಟೊಂದು ದಿನ ಆಗಿತ್ತು. ಈ ಕಾರ್ ತೊಗೊಂಡ್ಮೇಲೆ ಆಲ್ಮೋಸ್ಟ್ ಇದು ಎರಡನೇ ಸತಿ. ಮದುವೆ ಆಗಿತ್ತವಿಂದನೂ ಬರೋಕ್ಕಾಗಿರಲಿಲ್ಲ. ಸೊ ಈಗ ಬಂದಿದ್ದೀನಿ ನಮ್ಮ ಅಮ್ಮನ ಕರ್ಕೊಂಡು. ಹೆಂಗಿದ್ರು ಬಂದಿದ್ವಲ್ಲ, ಒಂದು ರೌಂಡ್ ಹಂಗೆ ದೇವಸ್ಥಾನನ ನೋಡಿಕೊಂಡು ಏನೇನಾಗಿದೆ ಕಾಮಗಾರಿ, ಹೆಂಗಿದ್ದಾರೆ ದೇವರು ಎಲ್ಲ ಯೋಗಕ್ಷೇಮ ವಿಚಾರಿಸ್ಕೊಂಡು ಹೋಗೋಣ. ಗೈಸ್, ನಮ್ಮ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಪ್ರತಿಷ್ಠಾಪನೆ. ಇಲ್ಲೇ ಕುತ್ಕೊಂಡು ನಿರ್ಮಲಾನಂದ ಸ್ವಾಮೀಜಿಗಳು ಭಾನುವಾರದ ಟೈಮಲ್ಲಿ ಅಲ್ಲಿ ಕುತ್ಕೊಂಡು ಎಲ್ಲರಿಗೂ ಆಶೀರ್ವಾದ ಮಾಡ್ತಾರೆ. ನಮ್ಮ ಅಮ್ಮ ನಮ್ಮ ತಂದೆ ಎಲ್ಲ ಬರ್ಬೇಕಾದ್ರೆ ಸಿಕ್ಕಾಪಟ್ಟೆ ಚಿಕ್ಕದಲ್ವ ಅಮ್ಮ ದೇವಸ್ಥಾನ ಇದು? ನಾವೆಲ್ಲ ಹುಟ್ಟಾಗ ಇನ್ನೂ ಸಿಕ್ಕಾಪಟ್ಟೆ ಚಿಕ್ಕದು ಗೈಸ್ ದೇವಸ್ಥಾನ. ಮೂಲ ದೇವಸ್ಥಾನ ಅಲ್ಲಿದೆ. ಬಟ್ ಇವತ್ತು ದಿನ ನೋಡಿ ಯಾವ ಥರ ಮಾಡಿದ್ದಾರೆ.
7-8 ವರ್ಷ ಆಗಿರ್ಬೇಕು.
ಬಿಸಿಲಿಗೆ ನಂದಿನಿ ಬಾದಾಮಿ ಹಾಲು ತೊಗೊಂಡಿದ್ದೀವಿ ಕುಡಿಯೋಣ ಅಂತ. ನಮ್ಮ ಅಮ್ಮಂಗೊಂದು, ನಮ್ಮ ಅಮ್ಮ ಕುಡಿತೀನಿ ಅಂತಂದ್ರು, ಸೊ ಅದಕ್ಕೆ ತೊಗೊಂಡೆ. ವೀಕ್ ಡೇಸ್ ಅಲ್ವಾ, ಅದಕ್ಕೆ ಜನ ಒಂದು ಸ್ವಲ್ಪ ಕಡಿಮೆ ಇದ್ದಾರೆ. ಇಲ್ಲ ಅಂತಂದಿದ್ರೆ ಭಾನುವಾರ ಟೈಮ್ ಆ್ಯಂಡ್ ಅಮಾವಾಸ್ಯೆ ಟೈಮಲ್ಲಿ ಸಿಕ್ಕಾಪಟ್ಟೆ ರಶ್ ಇರ್ತಾರೆ, ಕಾಲಿಡೋಕೆ ಜಾಗ ಇರೋಲ್ಲ. ಇವತ್ತು ನೋಡಿ ಎಷ್ಟು ಫ್ರೀಯಾಗಿದೆ ಜಾಗ. ಆ್ಯಂಡ್ ಇಲ್ಲಿ ನಮ್ಮ ಬಾಲಗಂಗಾಧರನಾಥ ಸ್ವಾಮೀಜಿ ಅವರ ಸಮಾಧಿ ಮಾಡ್ತಾ ಇದ್ದಾರೆ. ಇನ್ನು ಕಾಮಗಾರಿ ಚಾಲ್ತಿಯಲ್ಲಿದೆ. ಗೈಸ್, ಹಂಗೆ ಬೆಂಗಳೂರಿಗೆ ಹೋಗ್ತಾ ಅಂದಿವೆ ನಮ್ಮ ಸುಮಾ ಆಂಟಿಯವರ ಊರಿಗೆ ಹೋಗ್ಬಿಟ್ಟು ಹೋಗೋಣ, ಕುಣಿಗಲಲ್ಲಿ ಹೋಗೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. Because ಅವರು ಬೆಂಗಳೂರಿಗೆಲ್ಲ ಬಂದಾಗ ಹೇಳ್ತಾ ಇದ್ರು, ಎಲ್ಲಿ ಬರಲೇ ಇಲ್ಲ ಬರಲೇ ಇಲ್ಲ ಬರಲೇ ಇಲ್ಲ ಅಂತ. ಇಷ್ಟು ದೂರ ಬಂದು ಹೋಗಿದ್ದೀನಿ ಅಂತಂತ ಗೊತ್ತಾದರೆ ಆಮೇಲೆ ಬೈತಾರೆ. ಸೊ ಅದಕ್ಕೆ ಹೋಗ್ಬಿಟ್ಟು ಗೈಸ್ ಬಂದಿದ್ದೀವಿ. ಬಟ್ ಯಾರೂ ಇಲ್ಲ, ಎಲ್ಲೂ ಕಾಣಿಸ್ತಾನೆ ಇಲ್ಲ, ಎಲ್ಲೋ ಹೋಗ್ರೆ ಅಂತಲೇ ಗೊತ್ತಿಲ್ಲ. ತೋಟದೊಳಗಡೆ ಏನಾರು ಹೋಗೋರ? ಆಂಟಿ, ನಿಮ್ ನುಡಿಕೊಂಡ್ ಬಂದ್ರೆ ನೀವು ಇಲ್ಲಿ ಕೆಲಸ ಮಾಡ್ತಾ ಇದ್ದೀರಾ? ಯಾರು ಇಲ್ಲ ಅಂದ್ಬಿಟ್ಟು ಹೋಯ್ತಾ ಇದ್ದು. ಹೆಂಗ್ ಕಂಡಿಡ್ಲಿ? ಇಲ್ಲಿ ಕೆಲಸ ಮಾಡ್ತಾ ಇರಲ್ಲ ಗಂಡ ಹೆಂಡತಿ ಮಗ ಎಲ್ಲ ಸೇರ್ಕೊಂಡು. ಹೇಳಿ ಏನಣ್ಣ, ರೈತ ಆಗ್ಬಿಟ್ಟಿದ್ಯಲ್ಲಣ್ಣ.
ಏನ್ ಮಾಡೋಣ ಇದೇಣ?
ಹೊಸ ಬ್ಯಾಗು ನನಗೆ ಏನ ನನಗೂ ಕೊಡು. ಏಯ್ ಪ್ಲೀಸ್ ಸಾನು, ನಾನು ಯಾರು ಗೊತ್ತಾ? ಹಾ, ಅವ್ರು ಯಾರು ಗೊತ್ತಾ? ಹೋಗ್ಲಿ, ಏನ್ ಓದ್ತಾ ಇದೆಯಾ? ಏನಿದು?
ಹೇಳು ಮಗ್ನೆ, ಯಾರಿದು?
ಏನಿದಪ್ಪ? ಹಾ, ಆಪಲ್.
ಇವ್ರ ಹೆಸ್ರೇನು ಮನೆ?
ಗೊತ್ತಿಲ್ಲ, ಗೊತ್ತಿಲ್ಲ ಅವಳಿಗೆ.
ಗೊತ್ತ ಅವಳಿಗೆ, ಹೇಳ್ತಾಳೆ. ಹೇಳು ಮನೆ.
ಮರ್ತ್ಬಿಟ್ಟವಳು ನನ್ನ ಬೆಂಗಳೂರು ಬಿಟ್ಟು ಕಡೆ ಬಂದ್ಮೇಲೆ. ಸ್ಕೂಲ್ಗೆ ಹೋಗಿದ್ದಲ್ಲ, ಏನು ಹೇಳ್ಕೊಟ್ರಿ ಇವತ್ತು?
Butterfly Butterfly.
ಹಾ, ವೇರ್ are going
full ಹೇಳು.
ಹೇಳು. ನಿಮ್ಮ ಅಪ್ಪನ ಹೆಸರೇನು?
Dancing, dancing, pretty, pretty butterfly, lolly, lolly butterfly.
ಆಮೇಲೆ
ಆಮೇಲೆ
ಅಷ್ಟೇ.
ಜಾನಿ ಜಾನಿ.
Johnny, Johnny, Papa, eating sugar, no Papa, telling lie, no Papa, telling over mouth, ah, ah, ah. ಅವತ್ತ ಅದೇ.
ಏನು?
ಬೆಂಗಳೂರು ಬಂದಿರೋ ನಾನೇ.
ನನ್ನ ಹೆಸರೇನು ಬೈಲಿ ಹೇಳು. ಹಳ್ಳಿಗಡೆ ಗೊತ್ತು ಅಂತಂದ್ರೆ ಏನಂಟಿ, ಏನು ಸೊಪ್ಪಂಟಿ ಇದು?
ನುಗ್ಗೆ ಸೊಪ್ಪು.
ನುಗ್ಗೆ ಸೊಪ್ಪು.
ಚೆನ್ನಾಗಿರ್ತದೆ ಸಾಂಬಾರು. ಅವನು ತಿನ್ನಲ್ವಲ್ಲ ಅದಕ್ಕೆ.
ಅಮ್ಮಂಗೆ ಇಂಥವು ಇಷ್ಟ, ಈ ಸೊಪ್ಪು ಸೌದೆ ತಿಂತ ಜಾಸ್ತಿ. ನಾವು ತಿನ್ನಲ್ಲ, ನಾವು ಬಾಡ್ ತಿನ್ನೋರು ನಾವು. ಯಾರಪ್ಪ ಅದು?
ಮೇಡಮ್.
ಹಾ, ಮದನ್ ಮಾಮ. ಯಾರದು?
ಮಧು ಅಕ್ಕ.
ಓ, ಗೊತ್ತಾ? ನೋಡ್ತೀಯಾ? ಹಾ,
ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ತಿರ್ತಾನೆ.
ಮಧು ಅಕ್ಕನ್ ನೋಡ್ತೀಯಾ? ಇಲ್ಲಿ ಯಾರದು?
ಮದಮ್ಮ.
ಆ ಕನ್ಫ್ಯೂಷನ್ ನಿಂಗೆ ಮದನ್ ಮಧು ಅನ್ನೋದು.
ಹೆಸರು ಹೇಳ್ಬೇಕು ಅವ್ರದ್ದು.
ಮಧುನ.
ಮಮ್ಮ ಮಧು ಅಕ್ಕ.
ಮಧು ಅಕ್ಕ.
ಯಾರದ್ರಲ್ಲಿ ಮಧು ಅಕ್ಕ? ಯಾರಿ?
ಕಂಪಲ್ಸರಿ ಇವ್ರ ಊರಿಗೆ ಬಂದ್ರೆ ಓ ಅಂಕಲ್, ಅಯ್ಯೋ ಹೊಡೆದೋಯ್ತದೆ ಅಂತ. ಚೆನ್ನಾಯ್ತಾ ಅಂಕಲ್? ಚೆನ್ನಾಗೈತೆ ಟೇಸ್ಟು.
ನಾನು ಕಿತ್ತೇಕೆ ಪಟ್ಟು ಹಿಡ್ಕೊಂಡ್ಬಿಡ್ಬೇಕು.
ನೆಟ್ಗೆ ಪಟ್ ನಡ್ಕೋಬೇಕು.
ಹಾಂ, ವೇಸ್ಟ್ ಮಾಡ್ಬೇಡ.
ಗೈಸ್ ನೋಡಿ, ಮೀನು ಸಾಕಾಣಿಕೆನೂ ಮಾಡೋನೆ ನಮ್ಮ ಜಾಗ. ಬಿಸ್ಕೆಟ್ ಹಾಕ್ತಾರೆ ಎಲ್ಲ ಮೇಲಕ್ಕೆ ಬರ್ತಾವಂತೆ ಮೀನು. ನೋಡಿ ಹೆಂಗ್ ಬರುತ್ತೆ. ಎಷ್ಟು ಮೀನು?
ಒಂದು 2000 ಬಿಟ್ಟಿದ್ದ ಕಣ.
ಹಾ, 2000 ಇದಾವ ಅಲ್ಲೇ ಒಳಗಡೆನೆ.
ಒಂದು 2000.
ಹೆವಿ ಆಸೆ ಇತ್ತು ನಂಗಂತೂ ಚಿಕ್ಕ ವಯಸ್ಸಲ್ಲಿ ಪಾರಿವಾಳ. ನಾನು ಜಾಗ ಎಲ್ಲೆಲ್ಲ ಹೋಗಿ ಹಿಡ್ಕೊಳ್ಳುವ.
ಅಪ್ಪ, ಹಂಗೆ ಇಟ್ಕೊಳಪ್ಪ, ಹಾಕ್ಸ್ಕೊತೀನಿ.
ಎಷ್ಟು ಹಾಕಿದ್ಯಾ?
ಒಂದು 8 ಅಷ್ಟೇ ಕಣ.
ಮಾಮ ಕೊಡು, ನಾನು ಹಾಕ್ಸ್ಕೊತೀನಿ ನಾನು.
ಎಂಟವೇ. ಕುರಿ ಫಾರ್ಮು ಮಾಡೋನೆ ಮನುಷ್ಯ. ಏನೇನೆಲ್ಲ ಮಾಡಿದ್ಯೋ ಕಂಪ್ಲೀಟ್ ಆಗಿ ರೈತ ಆಗ್ಬಿಟ್ಟವನೆ. ಬೆಂಗಳೂರು ಪೇಟೆ ಐದು ಈಗ ಕಂಪ್ಲೀಟ್ ಆಗಿ ರೈತ. ಎಷ್ಟವೇ ಇವು?
13 ಕಣ, ಅಲ್ಲೆರಡು ಇವು 11.
11. ಬಕ್ರೀದ್ಗೆ ಆಯ್ತವೆ.
ಹಾಂ, ಎಲ್ಲ ಬಿಟ್ಟಿದ್ವಿ.
ನೈಸ್. ನೋಡಿ ಇಲ್ಲಿ ಬಾಳೆ ತೋಟ ಮಾಡಿದ್ದಾರೆ.
ಇಲ್ಲಿ ಅಡಿಕೆ ಇದೆ, ಇಲ್ಲಿ ತೆಂಗು ಇದೆ, ಇಲ್ಲಿ ನನ್ನ ಕಾರ್ ಇದೆ, ಅಲ್ಲಿ ಮನೆ ಇದೆ. ನೋಡಿ, ನಮ್ಮ ಅಮ್ಮ ಆಗಲೇ ಡ್ರೆಸ್ ಚೇಂಜ್ ಮಾಡಿ ರೇಷ್ಮೆ ಸೀರೆ ಅಂತ ಬಂದರೆ ಹೆಂಗಸ್ರುಗಳು ಫಸ್ಟ್ ಬಿಚ್ಚಾಕ್ಬಿಡ್ತಾರೆ.
ಗಲೀಜಾದ್ರೆ ಒಗೆಯಕ್ಕಾಗಲ್ಲ ಅದಕ್ಕೆ.
ಹಾಂ, ಗಲೀಜಾದರೆ ಒಗೆಯೋಕ್ಕಾಗಲ್ಲ. ಈಗ ಬಂದ ರೈಸ್ ನಿದ್ದೆ ಇಲ್ಲ, ಒಂದು ಸ್ವಲ್ಪ ಬೇಗ ಬೆಳಗ್ಗೆ ಬೇಗ ಎದ್ಬಿಟ್ಟಿದ್ದೆ, ಅದಕ್ಕೋಸ್ಕರ ಒಂದೆರಡು ಅವರ್ ನಿದ್ದೆನಾರ ಮಾಡೋಣ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ Madangowda YouTube channel, Madhugowda YouTube channel ಹಾಗೂ Nikhil Nisha vlogs. Until then, love you all, take care, bye, thank you, keep supporting.